ದಾಂಡೇಲಿಯಲ್ಲಿ ಗಗನಕ್ಕೇರಿದ ಎಳನೀರು ಬೆಲೆ, ದರ ಇಳಿಕೆಗೆ ಕಾಂಗ್ರೆಸ್ ಮುಖಂಡ ಜಾಫರ್ ಮಸನಗಟ್ಟಿ ಆಗ್ರಹ. ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಏರಿಕೆಯಾಗತೊಡಗಿದೆ. ಅದೇ ರೀತಿ ದಾಂಡೇಲಿ ನಗರದಲ್ಲಿ ಎಳನೀರಿನ ಬೆಲೆಯೂ ಗಗನಕ್ಕೇರಿದೆ. ಗಗನಕ್ಕೇರಿದ ಎಳನೀರಿನ ಬೆಲೆಯಿಂದಾಗಿ ಗ್ರಾಹಕರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಎಳನೀರಿನ ದರವನ್ನು ಕೂಡಲೇ ಇಳಿಸುವಂತೆ ಕಾಂಗ್ರೆಸ್ ಮುಖಂಡರಾದ ಜಾಫರ್ ಮಸನಗಟ್ಟಿ ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಶನಿವಾರ ಮಧ್ಯಾಹ್ನ 12 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಹಳಿಯಾಳ, ಜೋಯಿಡಾ, ರಾಮನಗರ ಮೊದಲಾದ ಕಡೆಗಳಲ್ಲಿ ಎಳನೀರಿನ ಬೆಲೆ 30ರಿಂದ 35 ರೂಪಾಯಿ ಇದ್ದು, ದಾಂಡೇಲಿ ನಗರದಲ್ಲಿ ಮಾತ್ರ ಏಕಾಏಕಿ 50 ರೂಪಾಯಿಯನ್ನು ಮಾಡಲಾಗಿದೆ. ದಾಂಡೇಲಿಯಲ್ಲಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಎಳನೀರಿಗೆ ದರವನ್ನು ನಿಗದಿಪಡಿಸಲಾಗಿದ್ದು, ಇದರಿಂದ ಬಡವರಿಗೆ ತೊಂದರೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೂಡಲೇ ನಗರಸಭೆಯವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಳನೀರಿನ ದರವನ್ನು ಇಳಿಕೆ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಜಾಫರ್ ಮಸನಗಟ್ಟಿಯವರು ಆಗ್ರಹಿಸಿದರು.
ಜನ ಒದ್ದಾಡ್ತಿರ್ಬೇಕಾದ್ರೆ ದಾಂಡೇಲಿ ಒಂದು ದಾಂಡೇಲಿ ಹತ್ರ ಎಳ್ಳು 50 ರೂಪಾಯಿ ಮಾಡಿ, ದಲ್ಲಿ ಜೊಯ್ ಎಲ್ಲ 35 ಇದೆ. ಮತ್ತೆ ದಾಂಡೇಲಿಯಲ್ಲಿ ಮಾತ್ರ ಇದು ತೊಂದರೆ ಆಗ್ತಾ ಇದೆ. ಹಾಸ್ಪಿಟ್ಲಿಗೆ ಅಥವಾ ಮಕ್ಕಳು ಬಂದರೆ ಆ ರೇಟ್ ಅಫೋರ್ಡ್ ಮಾಡಿ ವಿಷಯ ಅವ್ರು ಹೇಳ್ತಾ ಇಲ್ಲ. ಅದಕ್ಕಾಗಿ ನಗರಸಭೆ ಆರೋಗ್ಯ ನಿರೀಕ್ಷಕರು ಪೌರ ಬಗ್ಗೆ ತಾವು ಗಮನ ಕೊಡಬೇಕು. ಯಾಕಂದರೆ ರಾಮನಗರ ಈ ಪಕ್ಕದಲ್ಲಿ, ಹಳಿಯಾಳದಲ್ಲಿ, ಧಾರವಾಡದಲ್ಲಿ 25 ರೂಪಾಯಿ ಮೇಲೆ ರೇಟ್ ಹೋಗಿ ದಾಂಡೇಲಿಯಲ್ಲಿ ಮಾತ್ರ ಇವರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಬಗ್ಗೆ ಪೌರಾಯುಕ್ತರು, ಆರೋಗ್ಯ ನಿರೀಕ್ಷಕ ಗಮನ ಹರಿಸಬೇಕಂತ.